ನಮಸ್ಕಾರ ಸ್ನೇಹಿತರೆ, ನಾನು ರಾಮ್ಲಿಂಗ್ ಸರ್. ನಿಮಗೆ ದರಖಾಸ್ತು ಪೋಡಿ ಬಗ್ಗೆ ಗೊತ್ತೇ? ದರಖಾಸ್ತು ಪೋಡಿಯಿಂದ ರೈತರಿಗೇನು ಪ್ರಯೋಜನ? ಯಾವ ಜಮೀನುಗಳಿಗೆ ದರಖಾಸ್ತು ಪೋಡಿ ಎನ್ನುತ್ತಾರೆ ಎಂಬುದರ ಮಾಹಿತಿ ಇಲ್ಲಿದೆ. ದರಖಾಸ್ತು ಪೋಡಿ ಎಂದರೆ ಸರ್ಕಾರ ಮಂಜೂರು ಮಾಡಿದ ಜಮೀನಿನ ನಿರ್ದಿಷ್ಟ ಸರ್ವೆ ನಂಬರ್, ವಿಸ್ತೀರ್ಣ ಹಾಗೂ ಸೀಮೆ ಗೊತ್ತುಪಡಿಸಿ ಆಯಾ ರೈತರಿಗೆ ಅಧಿಕೃತವಾಗಿ ಜಮೀನಿನ ಮಾಲೀಕತ್ವ ನೀಡುವುದನ್ನು ದರಖಾಸ್ತು ಪೋಡಿ ಎಂದು ಕರೆಯುವರು. ದರಖಾಸ್ತು ಪೋಡಿಯಿಂದ ರೈತರ ಜಮೀನು ಒತ್ತುವರಿ ಸಮಸ್ಯೆ ಬಗೆಹರಿಯಲಿದೆ. ನೈಜವಾಗಿ ಮಂಜೂರಾದಷ್ಟೇ ಜಮೀನು ರೈತರಿಗೆ ಲಭಿಸುತ್ತದೆ. ಹಾಗೆಯೇ ಸರ್ಕಾರಿ ಜಮೀನು ಲಭ್ಯತೆಗಿಂತ ಹೆಚ್ಚುವರಿ ಮಂಜೂರಾತಿಯಿಂದ ಉಂಟಾಗುವ ಗೊಂದಲವೂ ಇತ್ಯರ್ಥವಾಗಲಿದೆ. ಈ ದರಖಾಸ್ತು ಪೋಡಿ ಮಾಡುವ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಆನ್ಲೈನ್ ಮಾಡುವ ಪ್ರಕ್ರಿಯೆ ಆರಂಭಿಸಲಾಗಿದೆ. ಹೌದು, ಗ್ರಾಮ ಆಡಳಿತಾಧಿಕಾರಿ, ಕಂದಾಯ ನಿರೀಕ್ಷಕ, ಶಿರಸ್ತೇದಾರ ಹಾಗೂ ತಹಸೀಲ್ದಾರರು ನಮೂನೆ ಒಂದರಿಂದ ಆರರ ಮಾಹಿತಿ ಭರ್ತಿ ಮಾಡಿ ಡಿಜಿಟಲ್ ಸಹಿ ಮಾಡುವಂಥ ತಂತ್ರಾಂಶ ಅಭಿವೃದ್ಧಿಪಡಿಸಲಾಗಿದೆ. ಈ ಮೂಲಕ ದರಖಾಸ್ತು ಪೋಡಿ ಪ್ರಕ್ರಿಯೆಯಲ್ಲಿ ಅಕ್ರಮಗಳಿಗೆ ಕಡಿವಾಣ ಹಾಕಲು ಪ್ರಯತ್ನಿಸಲಾಗಿದೆ. ಇನ್ನು ಮುಂದೆ ದರಖಾಸ್ತು ಪೋಡಿ ಪ್ರಕರಣಗಳನ್ನು ಸಂಪೂರ್ಣವಾಗಿ ಆನ್ಲೈನ್ ವ್ಯವಸ್ಥೆಯ ಮೋಜಿಣಿ ತಂತ್ರಾಂಶದಲ್ಲಿ ನಿರ್ವಹಿಸಬೇಕೆಂದು ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ. ದರಕಾಸ್ತುಪೊಡಿ ಮಾಡುವುದರಿಂದ ರೈತರಿಗೇನು ಪ್ರಯೋಜನ? ದರಕಾಸ್ತುಪೊಡಿ ಮಾಡುವುದರಿಂದ ರೈತರಿಗೆ ಹಲವಾರು ಪ್ರಯೋಜನಗಳಿವೆ. ಇನ್ನು ಮುಂದೆ ರೈತರು ಆನ್ಲೈನ್ನಲ್ಲಿ ತಮ್ಮ ಜಮೀನಿನ ಪೋಡಿ ದಾಖಲೆ ನೋಡಬಹುದು. ಕಾಗದರಹಿತ ಪ್ರಕ್ರಿಯೆಯಿಂದ ರೈತರು ಕಚೇರಿಗಳಿಗೆ ಅಲೆದಾಡಬೇಕಿಲ್ಲ. ಇದರಿಂದ ಜಮೀನಿನ ನಿಖರ ಅಳತೆ ಗೊತ್ತಾಗಲಿದೆ. ಅಳತೆಗೆ ತಗಲುವ ಸಮಯವೂ ಉಳಿಯಲಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಇಂತಹ ಮಾಹಿತಿಗಳು ಸಿಗಲಿವೆ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.